ಕಳೆದ ಎರಡು ವರ್ಷಗಳ ಹಿಂದೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿಯ ದಬ್ಬಳ್ಳಿಕಟ್ಟೆಯಲ್ಲಿ ಕಾಡಾನೆ ಸೆರೆ ಹಿಡಿಯುವ ಸಂದರ್ಭದಲ್ಲಿ ವೀರಮರಣ ಹೊಂದಿದ ಅರ್ಜುನನ ಸಾವಿಗೆ ನ್ಯಾಯ ಕೇಳಿದ ಹೋರಾಟಗಾರರ ಮೇಲೆ ಕೇಸು ದಾಖಲಾಗಿದ್ದು ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ ಯಡೆಹಳ್ಳಿ ಆರ್ ಮಂಜುನಾಥ್ ಟಿವಿ ಫೋರ್ಟಿ ಸಿಕ್ಸ್ ಜೊತೆ ಮಾತನಾಡಿದ್ದಾರೆ ನೋಡಿ.
ನೈಜ ಸುದ್ದಿಗಳ ಅನಾವರಣ T V forty six Kannada news ಚಾನಲ್ಗೆ ಸ್ವಾಗತ. ನಾನು ಜೈ ಬಿ ಮಂಜುನಾಥ್. ವೀಕ್ಷಕರೇ, ಕಳೆದ ಎರಡು ವರ್ಷಗಳ ಹಿಂದೆ ಯಸಳೂರು ಹೋಬಳಿಯ ದಬ್ಬಳ್ಳಿ ಕಟ್ಟೆಯ ಸಮೀಪ ಸುಮಾರು ಎಂಟು ಬಾರಿ ಈ ಒಂದು ಸಾಂಸ್ಕೃತಿಕ ನಗರಿ ಮೈಸೂರಿನ ಅಂಬಾರಿಯನ್ನ ಹೊತ್ತಂತಹ ಅರ್ಜುನ ಕಾಡಾನೆಗಳ ಸೆರೆಯಲ್ಲಿ ಸಾವನ್ನ ಅಪ್ತಕ್ಕಂಥದ್ದು. ಈ ಕಾಡಾನೆ ಹಾವಳಿ ಈ ಕಾಡಾನೆ ಹಾವಳಿಯ ಒಂದು ತಡೆಯುವ ಸಲುವಾಗಿ ಸರ್ಕಾರ ಏನು ಕಾಡಾನೆ ಸೆರೆ ಸೆರೆ ಹಿಡಿತಕ್ಕಂಥ ಸಂದರ್ಭದಲ್ಲಿ ಏನು ಅರ್ಜುನನನ್ನ ಬಳಸ್ಕೊಂಡಿದ್ರು, ಆ ಸಂದರ್ಭದಲ್ಲಿ ಅರ್ಜುನ ವೀರಮರಣವನ್ನ ಹೊಂದುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿಯ ಅನೇಕ ಸಾಮಾಜಿಕ ಹೋರಾಟಗಾರರು ಈ ಆನೆ ಸ್ಮಾರಕವನ್ನ ಈ ಸತ್ತಂತ ಸ್ಥಳದಲ್ಲಿ ಆ ಅಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಬಾರ್ದು, ಇದೊಂದು ಸ್ಮಾರಕವಾಗಿ ಉಳಿಬೇಕು ಎಂಬತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಯಸಳೂರು ಆ ಪ್ರಮುಖ ರಸ್ತೆಯ ಒಂದು ಫಾರೆಸ್ಟ್ ನಲ್ಲಿ ಅದರ ಒಂದು ಅಂತ್ಯಕ್ರಿಯೆಯನ್ನ ಮಾಡಿ ಅಲ್ಲಿ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಎಂಬ ದೃಷ್ಟಿಯಿಂದ ಅಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕರ್ತರು ಸರ್ಕಾರಕ್ಕೆ ಮತ್ತು ಆ, ಇಲಾಖೆಗಳಿಗೆ ಒತ್ತಡವನ್ನು ಹಾಕಿದಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಯಡಳ್ಳಿ ಮಂಜಣ್ಣವರು ಕೂಡ ಈ ಒಂದು ಹೋರಾಟದಲ್ಲಿ ಆ, ಕೈ ಜೋಡಿಸ್ತಾರೆ. ಅವರಿಗೆ ಸರ್ಕಾರ ಇವತ್ತು ಈ ಆಡಳಿತ ವ್ಯವಸ್ಥೆ ಅವರ ಮೇಲೆ ಕೇಸು ದಾಖಲು ಮಾಡೋದ್ರ ಮುಖಾಂತರ ಅವರ ಜೊತೆಗೆ ಸುಮಾರು ಇಪ್ಪತ್ತೊಂದು ಹೋರಾಟಗಾರರ ಮೇಲೆ ಕೇಸನ್ನ ಹಾಕ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಮಾಡಿದೆ. ಈಗ ಅವ್ರ ಜೊತೆ ಹೋರಾಟಗಾರರಾದಂತಹ ಯಡಳ್ಳಿ ಮಂಜುನಾಥ್ ಅವರಿದ್ದಾರೆ, ಮಾತಾಡ್ಸೋಣ ಬನ್ನಿ, ಏನ್ ಹೇಳ್ತಾರೆ ಕೇಳೋಣ.
ನಮಸ್ತೆ ನಮಸ್ತೆ ಸರ್.
ಸರ್, ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇದೀವೋ ಅಥವಾ ಯಾವ ವ್ಯವಸ್ಥೆ ಒಳಗಡೆ ಇದೀವಿ ಅಂತ ಗೊತ್ತಾಗ್ತಲ್ಲ ಸರ್.
ಇಲ್ಲ ಸರ್, ಇದು ರಾಜಕಾರಣ ಮತ್ತು ಅಧಿಕಾರಶಾಹಿಗಳು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿರ್ತಕ್ಕಂಥದ್ದು. ಅಂದರೆ ಪ್ರತಿಯೊಬ್ಬ ಅಧಿಕಾರಿ ಇರ್ಬೋದು, ರಾಜಕಾರಣಿ ಇರ್ಬೋದು, ತಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಸಂವಿಧಾನದ ಆಶಯಗಳಿಗೆ ನಡ್ಕೊಳ್ತೀನಿ, ಜನರ ಹಕ್ಕುಗಳಿಗೆ ಗೌರವ ಕೊಡ್ತೀನಿ ಅಂತೇಳಿ ಒಂದು ಓತ್ ತಗೊಂಡಿರ್ತಾರೆ. ಇವತ್ತು ಎಪ್ಪತ್ತೈದು ಭಾಗ ಅಧಿಕಾರಿಗಳು, ರಾಜಕಾರಣಿಗಳು, ಕೆಲವು ಅಧಿಕಾರಿಗಳು, ಕೆಲವು ರಾಜಕಾರಣಿಗಳು ಆ ಓತನ್ನು ಒಂದು ರೀತಿ ಕಾಲಿನ ಕಸ ಥರ ನೆಲಕ್ಕೆ ಹಾಕಿ ತುಣ್ಕೊಂಡು ಅದ್ರ ಮೇಲೆ ಅಟ್ಟಹಾಸ ಮಾಡ್ತಾ ಇರ್ತಕ್ಕಂಥ ಕೆಲಸ ಆಗಿದೆ ಸರ್.
ಸರ್, ಅದೇ ಈಗ ಸುಮಾರು ಇಪ್ಪತ್ತೊಂದು ಜನರ ಮೇಲೆ ಕೇಸು ದಾಖಲು ಮಾಡಿದ್ದಾರೆ. ಇದು ಹೋರಾಟಗಾರನ ಹತ್ತಿಕ್ಕಂತ ಕೆಲಸನ ಅಥವಾ ಇನ್ನು ಮುಂದೆ ಯಾವುದೇ ಥರದಲ್ಲೂ ಕೂಡ ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬಾರ್ದು ಅಂತಕ್ಕಂಥದ್ದು ಸರ್ಕಾರದ ನಿಲುವು?
ಖಂಡಿತ ಸರ್. ಯಾಕೆ ಅಂದರೆ ಕೆಲವು ತಪ್ಪುಗಳು ಮಾಡ್ಕೊಂಡು ಬಿಡ್ತಾರೆ. ಈಗ ನೀವು ಹೇಳಿದ್ರಿ, ಎಷ್ಟೂರು ನಮ್ಮ ಮೇಲೆ ಕೇಸ್ ದಾಖಲಿಸಿರ್ತಕ್ಕಂಥದ್ದು ಏನು ಅರ್ಜುನನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥದ್ದು. ನಮ್ಮ ಹೋರಾಟ, ನಮ್ಮ ಭಾವನಾತ್ಮಕ ಸಂಬಂಧ ಅರ್ಜುನ.
ಅರ್ಜುನನನ್ನ ನಾವು ತುಂಬಾ ಪ್ರೀತಿ ಮಾಡ್ತೀವಿ. ನಾವು ಕಾಡಾನೆಗಳು ಬಾಳಲಿ ಬದುಕಲಿ ಕಾಡಿನಲ್ಲಿ, ಮನುಷ್ಯರು ಬಾಳಲಿ ಬದುಕಲಿ ನಾಡಿನಲ್ಲಿ ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅಂಥದ್ರಲ್ಲಿ ನಮಗೆ ಭಾವನಾತ್ಮಕ ಸಂಬಂಧವನ್ನು ಮೂಡಿಸಿ ಸಾಂಸ್ಕೃತಿಕ ರಾಯಭಾರಿ ಅಂತ ಅರ್ಜುನ ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವನು ಮರಣ ಹೊಂದಿರೋದು. ಅರ್ಜುನನ್ನ ಈ ಅಧಿಕಾರಿಗಳು ಕೊಂದಿರೋದು ಸರ್. ಅದರ ವಿರುದ್ಧ ಹೋಗಿ ಪ್ರತಿಭಟನೆ ಮಾಡಿ ಆ ಸಾಂಸ್ಕೃತಿಕ ರಾಯಭಾರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಹೋರಾಟ ಮಾಡಿ ನಾವು ಅಲ್ಲಿ ನೀವು ಕಾಡಿನೊಳಗೆ ಹೋಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಸ್ಮಾರಕ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಯಸಳೂರು ಮತ್ತು ಚಂಗಡಳ್ಳಿ ಭಾಗದಲ್ಲಿ ನಿಮ್ಮದೇ ಅರಣ್ಯ ಇದೆ, ಆ ಅರಣ್ಯದಲ್ಲಿ ರಸ್ತೆ ಬದಿಯಲ್ಲಿ ಸ್ಮಾರಕ ಮಾಡಿ ಒಂದು ಐತಿಹಾಸಿಕ ಸ್ಥಳ ಆಗುತ್ತೆ, ಪ್ರವಾಸಿಗರ ಒಂದು ಕೇಂದ್ರ ಆಗುತ್ತೆ ಅಂತೇಳಿ ಪ್ರತಿಭಟನೆ ಮಾಡಿದ್ದು ಮಾಡಿದ್ದಕ್ಕೆ ಅಲ್ಲಿ ನಮ್ಮನ್ನ ಇವತ್ತು ಪ್ರಕರಣವನ್ನು ದಾಖಲಿಸಿರ್ತಕ್ಕಂಥದ್ದು. ಇದು ಮೂರನೇ ಪ್ರಕರಣ ಆಗಿದೆ ನನ್ನ ಮೇಲೆ. ಈ ಅರ್ಜುನಂದು ಯಾಕೆ ಅವರು ನಮ್ಮ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ ಅಂದ್ರೆ, ಅರ್ಜುನನ ಮಾವುತ ಹೇಳ್ತಾನೆ ಆ ಕಾಲಿಗೆ ಮಿಸ್ಫೈರ್ ಆಗಿದೆ, ಗುಂಡೇಟ್ ಬಿದ್ದಿದೆ ಹಾಗಂತ ಸಾಕ್ಷಿ ಇದ್ರೂ ಕೂಡ ಅರ್ಜುನನ ಆ ಗುಂಡೇಟ್ ಕಾಣದೇ ಇರೋ ರೀತಿ ಮಲಗಿಸಿ ಕೊನೆಗೆ ಇದನ್ನೇನಾದ್ರೂ ಶಿಫ್ಟ್ ಮಾಡಿ ಎಷ್ಟು ತರಗಬೇಕಾದ್ರೆ ಜನಸಾಮಾನ್ಯರಿಗೆ ಅದು ಕಾಣುತ್ತೆ ಅಂತಕ್ಕಂಥ ಉದ್ದೇಶದಿಂದ ಅದೇ ಸ್ಥಳದಲ್ಲಿ ಒಂದು ಅರ್ಧ ಅಡಿ ಒಳಗೆ ಗುಂಡಿಯನ್ನು ತೆಗೆದು ಅದನ್ನ ಮುಚ್ಚಿ ಅದಕ್ಕೆ ಅಗೌರವವನ್ನು ಸಲ್ಲಿಸಿರ್ತಕ್ಕಂಥ ಕೆಲಸ ಇದು. ಅವರ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೋಸ್ಕರ ನಾವು ನಮ್ಮ ಮೇಲೆ ಹೋರಾಟಗಾರರ ಮೇಲೆ ಪ್ರಕರಣ ದಾಖಲಿಸಿ ನಮ್ಮನ್ನ ದಮನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇದು ಏನು ಅಂದ್ರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಸರ್ ಇದು. ಯಾಕೆಂದ್ರೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಡಿ ವೈ ಎಸ್ ಪಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಯಾರ ಮೇಲೆ ನಾವು ಪ್ರಕರಣ ದಾಖಲಿಸ್ತಾ ಇದ್ವಿ, ಅವರ ಹಿನ್ನೆಲೆ ಏನು, ಅವರ ಹೋರಾಟ ಏನು, ಅವರ ಕೂಗೇನು, ಅವರ ಅಳಲೇನು ಅಂತಕ್ಕಂಥ ತಿಳ್ಕೊಳ್ಳದೆ ಇರ್ತಕ್ಕಂಥ ಅಧಿಕಾರಿಗಳು ಇಲ್ಲಿ ಮೂರ್ ಮೂರು ತಿಂಗಳಿಗೆ ಒಬ್ಬೊಬ್ರು ಅಧಿಕಾರಿ ಬರ್ತಾ ಇದ್ದಾರೆ. ಇಲ್ಲಿ ಯಾವ ಅಧಿಕಾರಿಗಳು ಜನರನ್ನು ತಿಳ್ಕೊಳಕ್ ಆಗ್ತಾ ಇಲ್ಲ, ನಾವು ಅಧಿಕಾರಿಗಳನ್ನು ತಿಳ್ಕೊಳಕ್ ಆಗ್ತಾ ಇಲ್ಲ. ಅಲ್ಲಿ ನಮ್ಗೆ ವ್ಯತ್ಯಾಸ ಆಗಿ ಈ ಪ್ರಕರಣ ದಾಖಲು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಇನ್ನೂ ಒಂದು ವಿಶೇಷ ಏನು ಅಂದ್ರೆ ಸರ್, ನನಗೆ ಕಳಿಸಿರ್ತಕ್ಕಂಥ ಸಮನ್ಸ್ ನಾನು ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅಂದ್ರೆ ಆ ಸಮನ್ಸ್ನಲ್ಲಿ ಎಷ್ಟು ತರಾತುರಿನಲ್ಲಿ ಎರಡು ವರ್ಷದ ಹಿಂದಿನ ಕೇಸನ್ನ ಏನು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದನ್ನ ಎಫ್ ಐ ಆರ್ ಮಾಡುವಾಗ ದಾಖಲಿಸಿದ್ದಾರೆ. ಎ ಒನ್ ವಿಕ್ರಮ್ ಗೌಡ್ರು, A two Edehalli Manjunath son of Thimmegowda ಅಂತ ಮಾಡಿದ್ದಾರೆ. ಯೋಚನೆ ಮಾಡಿ ಅವರಿಗೆ, ನಾನು ಯಡೇಹಳ್ಳಿ ಮಂಜುನಾಥ್ ಇಡೀ ತಾಲೂಕಿಗೆ ಗೊತ್ತು, ನಮ್ಮ ತಂದೆ ವೈಸಿರುದ್ರಪ್ಪ ಪ್ರಗತಿಪರ ರೈತ ಅಂತ ಗೊತ್ತು. ನಮ್ಮೂರಿನಲ್ಲಿ ಒಂಬತ್ತು ಜನ ಮಂಜುನಾಥ್ಗಳಿದೀವಿ, ನಮ್ಮೂರಿನಲ್ಲೂ ಮಂಜುನಾಥ್ ತಿಮ್ಮೇಗೌಡ ಅಂತಕ್ಕಂಥ ವ್ಯಕ್ತಿ ಇದ್ದಾನೆ. ಆ ಸಮನ್ಸ್ ಬಂದವ್ರಿಗೆ ಹೇಳಿದೆ, ಅಲ್ಲ ರೀ ನೀವು ನಮ್ಮ ತಂದೆನೇ ಚೇಂಜ್ ಮಾಡಿದ್ರಿ, ನಮ್ಮ ತಂದೆ ಇಲ್ಲಿ ಬದುಕಿದ್ದಾರೆ, ಅವ್ರ ಎದುರುಗಡೆ ನೀವು ಯಾರ್ದು ತಿಮ್ಮೇಗೌಡ ಅಂತ ಹಾಕೊಂಡು ಬಂದಿದ್ದೀರಲ್ಲ, ನಾನಿದೇನು ರಿಜೆಕ್ಟ್ ಮಾಡ್ತಾ ಇಲ್ಲ, ನೀವು ಸರಿಯಾದ ವಿಳಾಸವನ್ನು ತಗೊಂಡ್ಬನ್ನಿ, ಹೋರಾಟ ಮಾಡಿದ್ ನಾನೇ, ನಾನೇನು ಹಿಂದೆ ಹೋಗ್ತಾ ಇಲ್ಲ, ಇದು ನಂದಲ್ಲ ಅಂತ ಹೇಳಲ್ತಾ ಇಲ್ಲ, ನಂದೇ, ನನ್ನ ಮೇಲೆ ಮಾಡಿರೋದು ನೀವು, ಇದನ್ನ ಸರಿಪಡಿಸ್ಕೊ ಬನ್ನಿ ಅಂತ ಹೇಳಿ ಕಳಿಸಿದ್ದೀನಿ. ಅದನ್ನ ನಾನು ಸಮನ್ಸ್ನ ತಗೊಂಡಿಲ್ಲ. ಹಿಂಗೆ ಈ ರೀತಿ ತರಾತುರಿನಲ್ಲಿ ಈ ತರ ಪ್ರಕರಣಗಳನ್ನ ದಾಖಲಿಸಿ ನಮ್ಮ ದಾಖಲಿಸಿ ನಮ್ಮನ್ನೆಲ್ಲ ಕುಗ್ಗಿಸಿ ಯಾವುದು ಪ್ರಶ್ನೆ ಮಾಡದೇ ಇರೋ ತರ ಮಾಡ್ತಾ ಇರ್ತಕ್ಕಂಥದ್ದು ಇದು ಸಕಲೇಶ್ಪುರದಲ್ಲಿ ಸರ್. ಯಾಕೆಂದ್ರೆ ಎಲ್ಲ ಕಡೆ ಎಲ್ರಿಗೂ ಹಕ್ಕಿದೆ, ನಮ್ಗೆ ಕೂಡ ಗೌರವಿಸ್ತಾರೆ. ಆದ್ರೆ ಸಕಲೇಶ್ಪುರದಲ್ಲಿ ನಿರಂತರವಾಗಿ ಇದನ್ನ ದಮನ ಮಾಡ್ತಕ್ಕಂಥ ಕೆಲಸ ಮಾಡಿ ಎಲ್ಲ ಹೋರಾಡಿ ಇಪ್ಪತ್ತೊಂದು ಜನ ಅಮಾಯಕರು. ಈಗ ವಿಕ್ರಮ್ ಅವರು ಪ್ರಾಣಿ ಪ್ರಿಯರಾಗಿ ಅವರು ಆನೆಗಳ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ, ಅವ್ರ ಮೇಲೆ ಪ್ರಕರಣ ದಾಖಲಿಸ್ತಾರೆ, ನನ್ನ ಮೇಲೆ ಪ್ರಕರಣ ದಾಖಲಿಸ್ತಾರೆ. ಸಾಮಾಜಿಕವಾಗಿ ಚಿಂತನೆ ಮಾಡ್ತಕ್ಕಂಥ ಬೆಕ್ನಳ್ಳಿ ನಾಗರಾಜ್ ಅವ್ರ ಮೇಲೆ ಪ್ರಕರಣ ದಾಖಲಿಸ್ತಾರೆ. ಅರ್ಜುನ ನೋಡಕ್ ಬಂದಂತ ಸುತ್ತ ಇರ್ತಕ್ಕಂಥ ಯುವಕರ ಮೇಲೆ ಪ್ರಕರಣ ದಾಖಲಿಸ್ತಾರೆ. ನಾವೇನೋ ಉದ್ರೇಕವಾಗಿ ಒಂದು ನಾಲ್ಕೈದು ಮಾತಾ ಮಾತಾಡಿರ್ಬೋದು, ಹಂಗಾದ್ರೆ ಅದಕ್ಕೇನೆ ನೀವು ಏಳು ಎಂಟು ಕೆ ಇದು ಪ್ರಕರಣ ಏನು ಕೇಸ್ಗಳನ್ನು ಹಾಕಿ ನಮ್ಮನ್ನು ದಮನ ಮಾಡ್ತಕ್ಕಂಥ ಎಷ್ಟು ನ್ಯಾಯ ಆತ್ಮಾವಲೋಕನೆ ಮಾಡ್ಕೋಬೇಕಲ್ವಾ? ಹಾಗಾಗಿ ಇದ್ರ ವಿರುದ್ಧ ನಾವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದು ಪ್ರತಿಭಟನೆ ಪ್ರಾರಂಭ ಮಾಡ್ತೀವಿ.
ಸರ್, ಆನೆ ದಾಳಿಯಿಂದ ಹಿಂದೆ ಮೃತಪಟ್ಟಂತ ಸಂದರ್ಭದಲ್ಲಿ ಅವರ ಪರವಾಗಿ ತಾವು ನಿಂತಂತ ಸಂದರ್ಭದಲ್ಲೂ ಕೂಡ ನಿಮಗೆ ಕೇಸನ್ನು ದಾಖಲಿಸಿ ಕಾರಾಗೃಹದಲ್ಲೂ ಕೂಡ ಇಟ್ಟಿದ್ರು.
ಹೌದು ಹೌದು ಸರ್, ಈಗ ನಾನು ಮೂವತ್ತ್ ಮೂರು ಜನ ಅಮಾಯಕರು ಮರಣ ಹೊಂದಿದಾಗ ಯಾವುದೇ ಜಾತಿ ಆಗಲಿ ಧರ್ಮ ಆಗಲಿ ಯಾವುದನ್ನು ನೋಡ್ದಲ್ಲೇ ಪ್ರಾಮಾಣಿಕವಾಗಿ ಹೋಗಿ ಹೋರಾಟಕ್ಕೆ ಮಾಡ್ತಾ ಇರ್ತಕ್ಕಂಥವನು.
ಅದ್ರ ಬಗ್ಗೆ ಏನು
ಅವತ್ತು ಒಂದು ಲಕ್ಷ ಇತ್ತು ಸರ್ ಪರಿಹಾರ, ಇವತ್ತು ಇಪ್ಪತ್ತು ಲಕ್ಷ ಬಂದು ಮುಟ್ಟಿದೆ. ಅಹೋರಾತ್ರಿ ದನ ಧರಣಿಗಳು ಮಾಡಿದ್ವಿ, ಊರು ಊರಲ್ಲಿ ಹೋಗಿ ಧರಣಿ ಕೂತಿದ್ದೀವಿ. ಹಗಲು ರಾತ್ರಿ ಅಂದಿರೋ ರೀತಿ ಆ ಶವವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥದ್ದು. ನಮ್ಮ ಏನು ಈ ಸಕಲೇಶ್ಪುರ ತಾಲೂಕಿನಲ್ಲಿ ಆದಂಥ ಎಲ್ಲ ಹೋರಾಟ, ಈ ಸುಳ್ಳಕ್ಕಿಲ್ಲಿ ಮರಣ ಹೊಂದೋರು ವಿರುದ್ಧ ಹೋರಾಟ ಮಾಡಿದಾಗಲೂ ಆಗಲೂ ಕೂಡ ನನ್ನ ಮೇಲೆ ಪ್ರಕರಣ ದಾಖಲಿಸಿದ್ರು. ನಮ್ಮ ಸ ಬೆಳಗೋಡು ಹೋಬಳಿನಲ್ಲಿ ಒಂದು ಪ್ರಕರಣ ಆದಾಗಲೂ ಕೂಡ ಅದೇ ಪ್ರಕರಣ, ಮಹಿಳೆ ಅಮಾಯಕ ಮಹಿಳೆ, ಅವಳು ಯಾರು ಹಿಂದು ಮುಂದೆ ಇಲ್ಲ, ಆ ಮಹಿಳೆ ಮರಣ ಹೊಂದಾಗ ಆ ಕುಟುಂಬದವರೇ ಬಂದು ನೀವು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಂಡಾಗ ಅವ್ರ ಪರವಾಗಿ ನಾವು ಹೋಗಿ ನಿಂತಿದ್ದಕ್ಕೆ ಅಲ್ಲಿ ಏನೂ ಮಾಡಿಲ್ಲ ಸರ್. ಎಲ್ಲ ಸಿ ಸಿ ಕ್ಯಾಮ್ರಾಗಳಿದೆ, ಎಲ್ಲ ಇದೆ. ನಾವು ನ್ಯಾಯ ಕೇಳಿದ್ದಕ್ಕೆ ನಮಗೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ನಮ್ಮ ವಾಕಿ ಟಾಕಿ ಹೊಡೆದಾಕಿದ್ರು ಅಂತೇಳಿ ಅನಾವಶ್ಯಕವಾಗಿ ನಮ್ಮ ಮೇಲೆ ಕೇಸನ್ನು ದಾಖಲಿಸಿ ನಾನು ಐದು ದಿನ ಜೈಲಲ್ಲಿದ್ದು ಇವತ್ತು ಕೂಡ ಕೇಸ್ ನಡೀತಾ ಇದೆ. ಅದು ಈಗ ಚಾರ್ಜಿಗೆ ಈ ಈ ಹತ್ತೊಂಬತ್ತನೇ ತಾರೀಕು ನನಗೆ ಅದು ಚಾರ್ಜ್ ತಗೊಳ್ತಾ ಇದೆ ಕೇಸು. ಅಂಥ ನ್ಯಾಯಯುತವಾದ ಹೋರಾಟಗಳನ್ನು ಮಾಡ್ಕೊಂಡು ಬಂದರೂ ಕೂಡ ಇವರು ಮನುಷ್ಯನ ಸಾವಿಗೆ ಬೆಲೆ ಇಲ್ಲ ಸರ್. ಇಲ್ಲಿ ಯಾರು ನಾವು ನೋಡಿ ಇಲ್ಲಿ ಸಕಲೇಶ ಆಗಿದೆ. ಹಾಗಾಗಿ ನಾನು ಕೆ ಪಿ ಸಿ ಸದಸ್ಯ ಸ್ಥಾನಕ್ಕೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರಿಗೆ, ಮತ್ತು ಹಾಸನ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್ ಅವರಿಗೆ, ಸಕಲೇಶ್ಪುರ ತಾಲೂಕು ಅಧ್ಯಕ್ಷ ಬಿ ಎನ್ ರಾಮಚಂದ್ರ ಅವರಿಗೆ, ಮತ್ತು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷರಾದಂಥ ಮುರಳಿ ಮೋಹನ್ ಅವ್ರಿಗೆ, ಅಷ್ಟು ಜನಕ್ಕೂ ಕೂಡ ನಾನು ನನ್ನ ರಾಜೀನಾಮೆ ಪತ್ರವನ್ನು ಪೋಸ್ಟ್ ಮೂಲಕ ಕಳಿಸ್ಕೊಟ್ಟಿದ್ದೀನಿ ಸರ್.
ಕೊನೆಯದಾಗಿ ಈ ಆಡಳಿತ ವ್ಯವಸ್ಥೆಯ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ದುರಂತ ಸರ್, ಸಕಲೇಶ್ಪುರದ ದುರಂತ. ವಿಶೇಷವಾಗಿ ಸರ್ ಸಕಲೇಶ್ಪುರದಲ್ಲಿ ಯಾವ ಅಧಿಕಾರಿಗಳು ಕೂಡ ಆರು ತಿಂಗಳ ಮೇಲಿಲ್ಲ. ಅವ್ರಿಗೆ ಸಕಲೇಶ್ಪುರ ನೈಜ ಚಿತ್ರಣ, ಸಕಲೇಶ್ಪುರದ ಹೋರಾಟ, ಸಕಲೇಶ್ಪುರದ ಸಮಸ್ಯೆ, ಸಕಲೇಶ್ಪುರದ ಜನರ ಭಾವನೆಗಳನ್ನು ತಿಳ್ಕೊಳ್ಳೋಷ್ಟರೊಳಗೆ ಅವರು ವರ್ಗಾವಣೆಗೊಳ್ತಾ ಇದ್ದಾರೆ. ಇದು ಸಕಲೇಶ್ಪುರಕ್ಕೆ ಅಂಟಿರ್ತಕ್ಕಂಥ ಶಾಪ ಇದು. ಮತ್ತೆ ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರ ಪರಿಗಣಿಸಬೇಕು, ಯಾರು ಕನ್ನಡ ಪರ ಹೋರಾಟಗಾರರು ಇರ್ತಾರೆ, ಯಾರು ರೈತ ಹೋರಾಟಗಾರರು ಇರ್ತಾರೆ, ಯಾರು ಈ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇರ್ತಾರೆ, ನೊಂದವರ ಬಗ್ಗೆ ಹೋರಾಟ ಮಾಡ್ತಾ ಇರ್ತಾರೆ ಅಂತಕ್ಕಂಥ ಎಲ್ಲ ವಿಡಿಯೋ ಚಿತ್ರಣ ಆಗುತ್ತೆ ಸರ್. ಯಾವುದೇ ಪ್ರತಿಭಟನೆ ನಡೆದು ಪೊಲೀಸ್ ಇಲಾಖೆ ವಿಡಿಯೋ ವಿಡಿಯೋ ಚಿತ್ರಣ ಮಾಡುತ್ತೆ. ನಾವೇನಾದ್ರೂ ಹಲ್ಲೆ ಮಾಡಿದ್ರೆ, ನಾವೇನಾದ್ರೂ ಸರ್ಕಾರಿ ವಸ್ತುಗಳಿಗೆ ನಷ್ಟ ಮಾಡಿದ್ರೆ ಅಭ್ಯಂತರ ಇಲ್ಲ, ತೋರಿಸ್ಲಿ, ದಾಖಲೆ ತೋರಿಸಿ, ನಮ್ಮ ಮೇಲೆ ಪ್ರಕರಣ ದಾಖಲಿಸಿ. ಅದಿಲ್ದಲ್ಲೇ ಸುಮ್ಮನೆ ಒಬ್ಬರನ್ನ ಹತ್ತಿಕ್ಕಕ್ಕೆ ರಾಜಕೀಯವಾಗಿ ಮತ್ತೆ ಧರ್ಮವನ್ನು ತಗೊಂಡು ಮತ್ತೆ ಜಾತಿಯನ್ನು ತಗೊಂಡು ಹತ್ತಿಕ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ಇದೆ. ಇದು ಬಹಳ ವಿಷಾದನೀಯ. ಮುಂದೆ ಮುಂದಿನ ಯುವಕರು ಹೋರಾಟ ಮಾಡ್ಲಿಕ್ಕೆ ಯಾರು ಬರ್ತಾರೆ ಸರ್?
ಯಾರು ಬರೋದಿಲ್ಲ. ಅಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿ ಕ್ಷೀಣಿಸ್ತಾ ಇರ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ ಸರ್.
ಇದಿಷ್ಟು ಸಾಮಾಜಿಕ ಹೋರಾಟಗಾರರಾದಂಥ ಯಡೆಹಳ್ಳಿ ಆರ್ ಮಂಜುನಾಥ್ರವರ ಮಾತುಗಳು. ಇದಾಗಲೇ ವ್ಯವಸ್ಥಿತವಾಗಿ ಹೋರಾಟಗಾರರ ಮೇಲೆ ಆ, ಇಂಥ ಆ, ಕೇಸುಗಳನ್ನು ಹಾಕೋದ್ರ ಮುಖಾಂತರ ಹೋರಾಟಗಳನ್ನು ಹತ್ತಿಕ್ಕುವಂತಹ ಕೆಲಸವನ್ನ ಬಹಳ ನಾಜೂಕಾಗಿ ಈ ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಎಷ್ಟೇ ಕೇಸುಗಳನ್ನು ಹಾಕಿದ್ರೂ ಕೂಡ ನನ್ನ ಹೋರಾಟ ನಿಲ್ಲೋದಿಲ್ಲ, ನನ್ನ ಹೋರಾಟ ನಿರಂತರವಾಗಿ ಜನಪರವಾಗಿ ಇರ್ತದೆ ಅಂತ ಯಡಹಳ್ಳಿ ಮಂಜುನಾಥ್ ಅವರು ಹೇಳ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ.
You are watching T V forty-six News Kannada.